ಬಹಳ ವರ್ಷಗಳ ನಂತರ ಮುಂಗಾರು ಮಳೆ ಭರವಸೆಯನ್ನ ಮೂಡಿಸಿತ್ತು. ಆದರೆ ಮುಂಗಾರು ಮಳೆ ಕೈಕೊಟ್ಟಿದ್ರಿಂದ ರೈತರು ಕಂಗಾಲಾಗಿದ್ದಾರೆ. ರಾಜ್ಯದಲ್ಲಿ ಮಳೆ ಅಬ್ಬರವಿದ್ರೆ ಈ ಜಿಲ್ಲೆಯಲ್ಲಿ ಮಾತ್ರ ಮತ್ತೆ ಬರದ ಛಾಯೆ ಆವರಿಸಿದೆ.
ಆಗ ಮಳೆ ಬರುತ್ತೆ, ಈಗ ಮಳೆ ಬರುತ್ತೆ ಅಂತ ಮೋಡ ನೋಡ್ತಾ ಕೂತಿರೋ ರೈತ, ಒಣಗ್ತಿರೋ ಬೆಳೆ ಕಿತ್ತು ಕೈಯಲ್ಲಿ ಹಿಡಿದು ಕಂಗಾಲಾಗಿರೋ ರೈತ. ಹೌದು, ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ 2 ತಿಂಗಳಿಂದ ಮುಂಗಾರು ಮಳೆ ಬಂದಿಲ್ಲ. ಹೀಗಾಗಿ ಬರ ಆವರಿಸಿದ್ದು ಅನ್ನದಾತ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾನೆ. ಮುಂಗಾರು ಪೂರ್ವ 78.6 ಮಿಲಿಮೀಟರ್ ಮಳೆಯಾಗಬೇಕಿತ್ತು. ಆದರೆ ಆಗಿದ್ದು ಮಾತ್ರ 45.9 ಮಿಲಿಮೀಟರ್ ಮಳೆ. ಮುಂಗಾರು ಪೂರ್ವ ಮಳೆಗೆ ಜಿಲ್ಲೆಯಲ್ಲಿ ವಾಡಿಕೆಯಂತೆ 3.64 ಲಕ್ಷ ಹೆಕ್ಟೇರ್ ಪ್ರದೇಶ ಬಿತ್ತನೆ ಮಾಡಬೇಕಿತ್ತು. ಈವರೆಗೆ 2.50 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ, ಹೆಸರುಜೋಳ ಸೇರಿ ವಿವಿಧ ಬೆಳೆಯನ್ನ ಬಿತ್ತನೆ ಮಾಡಲಾಗಿದೆ. ಮೊಳಕೆಯಲ್ಲಿಯೇ ಮಳೆ ಕೊರತೆಯಿಂದ ಬೆಳೆ ಒಣಗುತ್ತಿವೆ. ಪ್ರತಿ ಎಕರೆ 15ರಿಂದ 20 ಸಾವಿರ ಖರ್ಚು ಮಾಡಿರೋ ರೈತ ಕಂಗಾಲಾಗಿದ್ದಾನೆ.
ಸರ್ಕಾರ ಇದಕ್ಕೆ ನೀರಾವರಿ ಯೋಜನೆಗಳ ಮುಂದೆ ಆದಷ್ಟು ಬೇಗ ಮಾಡಬೇಕು. ಇದು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಎಲ್ಲ ಬೆಳೆ ಈ ಬಿತ್ತನೆ ಮಾಡೋಕೆ ನಮ್ಗೆ 20,000 ರೂಪಾಯಿ ಖರ್ಚಾಗ್ತದೆ. ಈಗ ಮೆಕ್ಕೆಜೋಳ 1 ಎಕರೆ ಬಿತ್ತನೆ ಮಾಡ್ಬೇಕಂದ್ರೆ 20,000 ರೂಪಾಯಿ ಖರ್ಚಾಗುತ್ತೆ. ಅದನ್ನೆಲ್ಲ ಮಾಡಿ ಈ ಥರ ಎಲ್ಲ ಒಣಗಿ ಹೊಂಟವು. ಇದನ್ನು ಬರ ಘೋಷಣೆ ಅಂತಂದು ಮಾಡಬೇಕು. ಅಧಿಕಾರಿಗಳು AD ಸಾಹೇಬ್ರವರೆಲ್ಲ ಬಂದು ಇದು ವೀಕ್ಷಣೆ ಮಾಡಬೇಕು.
ಬಿತ್ತನೆ ಮಾಡಿದ ಬೆಳೆ ಒಣಗುತ್ತಿದೆ. ಹೀಗಾಗಿ ರೈತರು ತಾವು ಬೆಳೆದ ಬೆಳೆಯನ್ನ ನಾಶ ಮಾಡ್ತಿದ್ದಾರೆ. ಕೆಲವು ರೈತರು ಹೊಲಗಳಲ್ಲಿ ಕುರಿ ಹಾಗೂ ದನಗಳನ್ನ ಮೇಯಿಸಲು ಬಿಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಸಂಪೂರ್ಣ ಮಳೆ ಕೈಕೊಟ್ಟಿದ್ರಿಂದ ಕೊಪ್ಪಳ ಜಿಲ್ಲೆಯನ್ನ ಬರಪೀಡಿತ ಜಿಲ್ಲೆ ಎಂದು ಘೋಷಿಸಲು ರೈತರು ಆಗ್ರಹಿಸಿದ್ದಾರೆ.
ಸೀದಾ ಸರ್ಕಾರ ನಮ್ಗೆ ಇದು ಬರ ಘೋಷಣೆ ಮಾಡಬೇಕು, ಸರ್ಕಾರ ಪರ ಪರಿಹಾರ ಕೊಡಬೇಕು. ಆಮೇಲೆ ನಮಗೆ ನಾವು ಇದೇನು ಬೆಳೆ ಹಿಂದಲ್ ಬೆಳೆ ಬಂದಿಲ್ಲ, ಬೆಳೆ ಕೊಡಬೇಕು. ಅದ್ರ ಜೊತೆಯಲ್ಲಿ ಸಾಲನ ಮನ್ನಾ ಮಾಡೋದು ಒಂದು ವಿಚಾರ ಆದ್ರೆ ರೈತರು ಬದುಕ್ತಾರೆ. ಮೇಲೆ ಮೇಲೆ 5-6 ವರ್ಷ ಆಯ್ತು ಮಳೆ ಒಟ್ಟ ಸರಿಯಾಗಿ ಇರ್ಲಿಕ್ಕೆ ಕೈಗತ್ತಿಲ್ಲ.
ಒಟ್ನಲ್ಲಿ ಜೋರು ಮಳೆಯಾಗಬೇಕಿದ್ದ ಕಾಲದಲ್ಲಿ ಮಳೆ ಮಾಯವಾಗಿ ಬರದ ಛಾಯೆ ಆವರಿಸಿದೆ. ಮಳೆ ಕೈಕೊಟ್ಟು ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಇನ್ನೊಂದು ವಾರ ಮಳೆಯಾಗದಿದ್ರೆ ರೈತರ ಪಾಡು ದೇವರಿಗೇ ಪ್ರೀತಿ. Sharanappa Bachalapura, News 18, Koppal.